ಹಿಂದೂ ಸೇವಾ ಪ್ರತಿಷ್ಠಾನದಿಂದ ಕುಟುಂಬ ಪ್ರಬೋಧನಾ ಕಾರ್ಯಕ್ರಮ. ಹಿಂದುತ್ವದ ಮಹತ್ವ, ಹಿಂದೂ ಧರ್ಮದ ಸಂಸ್ಕೃತಿ ಹಾಗೂ ಸಂಸ್ಕಾರವನ್ನ ತಿಳಿಸುವಂತಹ ಕೆಲಸವನ್ನ ಹಿಂದೂ ಸೇವಾ ಪ್ರತಿಷ್ಠಾನ ಮಾಡುತ್ತಿರುವುದು ಒಳ್ಳೆಯ ಕಾಯಕವಾಗಿದೆ ಎಂದು ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳು ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದಲ್ಲಿ ಹಿಂದೂ ಸೇವಾ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸಲಾಗಿದ್ದ ಕುಟುಂಬ ಪ್ರಬೋಧನಾ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಆರ್ಎಸ್ಎಸ್ ಕಾರ್ಯಕರ್ತರು ಹಾಗೂ ಕುಟುಂಬ ಪ್ರಬೋಧನಾ ಕಾರ್ಯಕ್ರಮದ ಪ್ರಾಂತ ಸಹ ಸಂಯೋಜಕ ಡಬ್ಲ್ಯೂ ನಾಗರಾಜ್ ಮಾತನಾಡಿ, ಮಾನವ ಜೀವನದ ವಿಕಾಸ ಯಾತ್ರೆಯಲ್ಲಿ ಕುಟುಂಬ ವ್ಯವಸ್ಥೆ ಮತ್ತು ಕೌಟುಂಬಿಕ ಪರಿಸರದಿಂದ ಜೀವನದ ಮಹತ್ವ ಹೆಚ್ಚುತ್ತದೆ. ಪ್ರತಿಯೊಬ್ಬ ಪಾಲಕರು ಮಕ್ಕಳಿಗೆ ಹಿಂದೂ ಧರ್ಮ, ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನು ಕಲಿಸಬೇಕು ಎಂದು ಅವರು ಹೇಳಿದರು. ಹಿಂದೂ ಸೇವಾ ಪ್ರತಿಷ್ಠಾನ ಕೊಪ್ಪಳ ಹಾಗೂ ಬಳ್ಳಾರಿ ವಿಭಾಗ ಸಂಚಾಲಕ ಭೀಮರಾವ್ ದೇಶಪಾಂಡೆ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿ, ಆಧುನಿಕತೆಯ ಮಧ್ಯದಲ್ಲಿ ಹಿಂದೂ ಸಂಸ್ಕಾರಗಳು ಹಾಗೂ ಮೌಲ್ಯಗಳನ್ನ ಕುಸಿಯುತ್ತಿವೆ. ಸಮಾಜದ ಪ್ರತಿ ಹಿಂದೂಗಳು ಈ ನಿಟ್ಟಿನಲ್ಲಿ ಚಿಂತನೆ ನಡೆಸಬೇಕು ಎಂದು ಅವರು ಹೇಳಿದರು. ಹಿಂದೂ ಸೇವಾ ಪ್ರತಿಷ್ಠಾನ ತಾಲೂಕಾ ಸಂಯೋಜಕ ಈರನಗೌಡ ಇಳಿಗೇರಿ ಸ್ವಾಗತಿಸಿದರು. ಸೇವಾವೃತ್ತಿ ಭಗಿನಿ ಪೃಥ್ವಿ ಹಾಗೂ ರೇಣುಕಾ ಹುರುಳಿ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಮಶಾಲಿ ಉಪಾಧ್ಯಕ್ಷ ಈರಣ್ಣ ಹುಬ್ಬಳ್ಳಿ, ಹಿಂದೂ ಸೇವಾ ಪ್ರತಿಷ್ಠಾನ ಜಿಲ್ಲಾ ಸಮಿತಿ ಸದಸ್ಯ ರಾಘವೇಂದ್ರ ದೇಸಾಯಿ, ಮುಖಂಡರಾದ ಸುರೇಶ್ ಗೌಡ, ಶಿವನಗೌಡರು, ಹಿಂದೂ ಸೇವಾ ಪ್ರತಿಷ್ಠಾನ ಕಾರ್ಯಕರ್ತರಾದ ಪ್ರಕಾಶ್ ಪೂಜಾರ್, ಶರಣಪ್ಪ, ಹನುಮೇಶ್, ಗೌತಮ್ ಜೋಶಿ, ಅಕ್ಕಮ್ಮ, ಹೊನ್ನಮ್ಮ, ಕಾಳಮ್ಮ ಮತ್ತಿತರರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ Mallikarjun Hadpad, N K S T V four news.
ಉಳಿಪೆಟ್ಟನ್ನು ತಿಂದಾಗ ಅದು ಮೂರ್ತಿ ಆಗುತ್ತೆ. ಆ ಮೂರ್ತಿಯನ್ನ ಮಾಡುವಂತ ಕೆಲಸವನ್ನ ನಮ್ಮ ಹಿಂದೂ ಪ್ರತಿಷ್ಠಾನ ಮಾಡ್ತಾ ಬಂದಿದೆ. ನಮ್ಮ ಭೀಮರಾವ್ ದೇಶದಲ್ಲಿ ಹೇಳಿದಂತೆ ಮಕ್ಕಳಿಂದ ಇಟ್ಕೊಂಡು ವಯೋವೃದ್ಧರವರೆಗೂ ನಮ್ಮ ಸಂಸ್ಕೃತಿ ಸಂಸ್ಕಾರಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಹಿಂದುತ್ವದ ಮಹತ್ವವನ್ನ ತಿಳಿಗೊಳಿಸ್ತಾ ಬಂದಿದ್ದಾರೆ. ಇದು ಒಂದೇನಪ್ಪಾ ಅಂತಂದ್ರೆ, ಈ ಒಂದು ನೌಕೆಯಲ್ಲಿ ಎಷ್ಟು ಜನ ಹತ್ತಾರೆ, ಎಷ್ಟು ಜನ ಇಳಿತಾರೆ ಅನ್ನೋದು ಮುಖ್ಯ ಅಲ್ಲ. ಆದ್ರೆ ಈ ನೌಕೆಯ ಇತಿಹಾಸವನ್ನು ನಾವು ತಿಳ್ಕೊಬೇಕಾಗಿದೆ, ಹಿಂದೂ ನಾವು ಮಾಡ್ಬೇಕಾಗೈತಿ. ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವ ಮುಖಾಂತರ, ಇತಿಹಾಸವನ್ನ ತಿಳಿಗೊಳಿಸುವ ಮುಖಾಂತರ ನಾವು ಹಿಂದೂಗಳು ಯಾವ ರೀತಿ ಜೀವನ ಮಾಡಬೇಕು, ಉಳಿದೆಲ್ಲ ಜಾತಿಗಳು ರಾಷ್ಟ್ರ ಒಂದು ಏನಪ್ಪಾ ಅಂತಂದ್ರೆ ಅವು ಯಾವ ರೀತಿ ಸ್ಪಂದಿಸ್ತವು, ತಮ್ಮ ಒಂದು ಸಂಘಟನೆಯನ್ನ ಯಾವ ರೀತಿ ಮಾಡ್ತಾವು, ಅದು ನಾವು ಯಾವ ರೀತಿ ಯಾವ ರೀತಿ ಅಂತ ಹೊಂಟಿವಿ ಅನ್ನೋದನ್ನ ನಾವು ಗಮನ ಇಟ್ಕೊಂಡಿರ್ಬೇಕು ಜೀವನದಲ್ಲಿ. ಯಾಕಂತಂದ್ರೆ ನಾವು ಏನಪ್ಪಾ ಅಂತಂದ್ರೆ ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಹೊರಟಿದೆ ರಣಗೇಡಿಗಳ ಕಣ್ಣು ಅಂತಾಗೈತಿ.
ನಮ್ಮ ದ್ವಾಪರ ಯುಗದಲ್ಲಿ, ಕಲಿಯುಗದಲ್ಲಿ ಏನಪ್ಪ ತಿಳ್ಕೊಳ್ಳದಿರುವಂಥ ಭಕ್ತರು ವಿದ್ಯಾರ್ಥಿಗಳದ ಈಗ ಅದು ಗುರು ಅನ್ನೋದು ಏನಪ್ಪ ಅಂತಂದ್ರೆ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನ ಕಳೆಯಲರಿಯರು ಅಂತ ಗುರುವಿಂದ ಬಂದುಂಟೆ ಅಂತ ಒಂದು ಸರ್ವಜ್ಞ ಸರ್ವಜ್ಞ ಮಾತಾಡ್ತಾರೆ. ನಿಜವಾಗ್ಲೂ ಏನಪ್ಪ ಅಂತ ಎತ್ತರ ಮಟ್ಟಕ್ಕೆ ಬೆಳೆದಪ್ಪ ಅಂತಂದ್ರೆ ನಮ್ಮ ಮಾವ ಆಗ್ಬೇಕು, ನಮ್ಮ ಅಪ್ಪ ಆಗ್ಬೇಕು, ನಮ್ಮ ಚಿಕ್ಕಪ್ಪ ಆಗ್ಬೇಕು ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ನಾವ್ ಏನ ಏನಿಲ್ಲಪ್ಪ ನಮ್ಮಲ್ಲಿ, ನಾವು ಬಡವರಿದ್ದೀವಿ ಅಂತಂದ್ರೆ ಮುಂದೆ ಅಡ್ಡಾಡಿದ್ರೆ ಯಾರು ಏನಲ್ಲ. ಸಂಸಾರ ಹಂಗೈತಿ, ಇಂಥ ಕೆಟ್ಟ ಸಂಸಾರ. ಈ ಸಂಸಾರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಇಂದು ಜಯಿಸ್ಬೇಕಾಗತ್ತೆ. ಹೆಂಗ್ ಜಯಿಸ್ಬೇಕಂತಂದ್ರೆ ಗುರು ಅಂತ ಚುಕ್ಕಾಣಿ ಹಿಡ್ಕೊಂಡು, ಗುರು ಅಂತ ಅಂತಂದ್ರೆ ಗುರು ಕೈ ಕರವನ್ನು ಹಿಡ್ಕೊಂಡು ನಾವು ನಾವು ಜೀವನ ಮಾಡಿದ್ದ ಅಂದಪ್ಪ ಅಂದ್ರೆ ಹಿಂದುತ್ವದ ಒಂದು ಏನಂತ ನಮ್ಮ ಭಾರತ ಮಾತೆಯ ಏನು ನಮ್ಮ ಮಾತೆ ಅನ್ನೋದು ಒಂದ್ ಮಂದಿ ಇದು ಮಾಡ್ತಾರೆ, ಅಳ್ತಾರೆ, ಏನ್ ಅನ್ನಂಗಿಲ್ಲ ಅಂತ ಅಂತ. ಯಾಕಂತಂದ್ರೆ ಅದು ಅದು ಮಹಾ ಸೊಕ್ಕದು. ಯಾಕೆ ಮನುಷ್ಯನಿಗೆ ಮನುಷ್ಯನ ಹಾಳು ಮಾಡ್ಬೇಕಂತಂದ್ರೆ ಅಹಂಕಾರ ಮತ್ತೆ ಮಮಕಾರ ಇವೊಂದು ಇರ್ಬಾರ್ದು. ಇತ್ತಪ್ಪ ಅಂತಂದ್ರೆ ಇತ್ತಪ್ಪ ಅಂದ್ರೆ ಜೀವನ ಎಲ್ಲ ಹರಿಗೆಡ್ಸತಿ, ಸಂಸಾರ ಕೂಡ ಹರಿಗೆಡ್ಸತಿ. ಅತಿಯಾದ ಆಸೆ, ಅತಿಯಾದ ಅಹಂಕಾರ ನಮ್ಮ ದಾರಿ ತಪ್ಸಕ್ ಸಾಧ್ಯತೆ ಐತೆ. ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಗುರು ತಂದಿಟ್ಕೊಂಡು ನಾವು ಬರುತ್ತೇವೆ, ನಾವು ಬರೋ ನಾವು ಮಾಡೋದು ಯಾವುದು, ನಮ್ಮ ಕರ್ತವ್ಯ ಏನು, ನಮ್ಮ ಹಿಂದುತ್ವದ ಒಂದು ಏನು ಚಿಂತನೆಯನ್ನ ಮಾಡುವ ಮುಖಾಂತರ ನಾವು ಜೀವನ ಮಾಡ್ಬೇಕಾಗುತ್ತೆ. ಅದಕ್ಕೆ ಈ ಸಂಸಾರದಲ್ಲಿ ಹಂಗೈತಿ. ನಾವು.
ಅವರು ಯಾರಾದ್ರು ಇದ್ರೆ ಸನ್ಮಾನ್ಯ ಶ್ರೀಮಾನ್ ನರೇಂದ್ರ ಮೋದಿಜಿಯವರು. ಬಹುಶಃ ನಾನು ರಾಜಕೀಯ ಮಾತಾಡಕ್ ಹೋಗಲ್ಲ, ಹೆಚ್ಚು ಸಮಾಜಮುಖಿಯಾಗಿ ಕೆಲಸವನ್ನ ಮಾಡುವಾಗ ಕುಟ್ಟೋದಿಲ್ಲ, ಬೀಸೋದಿಲ್ಲ, ಹತ್ತಿ ಹೊಡೆಯೋದಿಲ್ಲ, ಕಂಕಿ ತೆಗೆಯೋದಿಲ್ಲ, ರಾಶಿ ಮಾಡೋದಿಲ್ಲ, ಮೀಟಿಂಗ್ ಮಾಡೋದಿಲ್ಲ, ಹಾಡೋದಿಲ್ಲ.
ಶ್ಲೋಕಗಳು ಹೇಳಬೇಕು, ದೇಶಭಕ್ತಿ ಗೀತೆಗಳನ್ನು ಹೇಳಬೇಕು, ವಚನಗಳು ಹೇಳಬೇಕು. ಈ ರೀತಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಏನೇನು ಕಾರ್ಯಕ್ರಮಗಳು ಯಾವ್ಯಾವ ಸಂದರ್ಭಕ್ಕೆ ಮಾಡಬೇಕು ಅನ್ನೋದನ್ನ ತಿಳಿ ಹೇಳಿಕೊಟ್ಟಿವಿ. ಇದರ ಪರಿಣಾಮ ಶ- ಸರ್ಕಾರಿ ಶಾಲೆಯ ಬಿ ಒ ಅಂತ ಅಧಿಕಾರಿ ಇರ್ತಾರೆ, ಒಬ್ಬ ಅಧಿಕಾರಿ, ಅವ್ರೇನ್ ಹೇಳಿದ್ರಂದ್ರ, ಇಲ್ಲಿ ತೊಂಡಿಹಾಳ ಅಂತ ಒಂದು ಗ್ರಾಮ, ಆ ಗ್ರಾಮದಲ್ಲ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು. ನಮ್ಮ ಮನೆ.